ಇಶಾನಿ ಅಂತ ಮಿಂಡ್ರಿ ನಿಜಕ್ಕೂ ಕೂಡ ಎಲ್ಲೂ ಎಲ್ಲೂ ಸಾಧ್ಯ ಇಲ್ಲ. ಹೌದು ಸ್ನೇಹಿತರೆ, ಮನೆಯಿಂದ ನಾಟಕ ಆಡ್ಕೊಂಡು ಲವ್ ಮಾಡ್ಕೊಂಡು ಇದು ಬಿಟ್ರೆ ಮನೆಯೊಳಗೆ ಬಿಗ್ ಬಾಸ್ ಮನೆಯೊಳಗೆ ನಾವು ಗೆಲ್ಬೋದು, ಸರೈ ಮಾಡ್ಬೋದು ಅಂತಂದು ಭ್ರಮೆಯಲ್ಲಿದ್ದಂಥ ಇಶಾನಿ ಕ್ಯಾಮ್ರಾ ಮುಂದೆ ಮೈಕಲ್ನ ಲವ್ ಮಾಡ್ತೀನಿ ಅನ್ನೋ ಥರ ನಾಟಕ ಥರ ಆಡ್ಕೊಂಡಿದ್ದವಳು ಇವಾಗ ನೋಡಿಬಿಟ್ರೆ ಮನೆಯೊಳಗೆ ಎಲಿಮಿನೇಷನ್ ಆಗಿ ಹೋಗಿ ನಂತರ ಈಗ ಬಿಗ್ ಬಾಸ್ ಅವರು ಮನೆಯೊಳಗೆ ಬಿಟ್ಟಿದ್ದಾರೆ. ಯಾಕೆಂತಂದರೆ ಕೊನೆಯ ವಾರ ಎಲ್ಲರಿಗೂ ಒಂದು ಎಂಟರ್ಟೈನ್ ಆಗಿರಲಿ ಅಂತ ಹೇಳಿ ಒಳಗಡೆ ಬಿಟ್ಟರೆ ಇಶಾನಿ ಹೊರಗಡೆ ಪ್ರತಾಪ್ಗೆ ಇರೋಂಥ ವರ್ಚಸ್ಸೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟು ಮತ್ತೆ ಪ್ರತಾಪ್ ಬಗ್ಗೆ ಅವಹೇಳನ ರೀತಿಲಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾಳೆ. ಸಂಗೀತ ಬಳಿ ಹೇಳ್ತಿದ್ದಾಳೆ, ಅವನು ಅಮಾಯಕನ ಥರ ಟ್ರಂಪ್ ಕಾರ್ಡ್ಗಳನ್ನೇ ಪ್ಲೇ ಮಾಡಿಕೊಂಡು ಅಮಾಯಕನ ರೀತಿ ನಾಟಕ ಆಡ್ಕೊಂಡು ಬಡ್ಡಿ ಮಗ ಎಲ್ಲಿ ತನಕ ಬಂದಿದ್ದಾನೆ, ನೀವು ಈ ವಾರ ನಾಮಿನೇಟ್ ಮಾಡಿದ್ರಿ, ಕನ್ಫರ್ಮ್ ಈ ವಾರ ಅವನು ಎಲಿಮಿನೇಷನ್ ಆಗೇ ಆಗ್ತಾನೆ, ಹೊರಗಡೆ ಅವ್ನಿಗೆ ಯಾರು ಸಪೋರ್ಟು ಇಲ್ಲ, ಅವನಿಗೆ ಎಲ್ಲರೂ ಕೂಡ ಬೈತಾ ಇದ್ದಾರೆ ಅಂತೇಳಿ ಇಶಾನಿ ಸುಳ್ಳಿಗೆ ಸುಳ್ಳು ಸುಳ್ಳಿಗೆ ಸುಳ್ಳು ಸೇರಿಸಿ ಪ್ರತಾಪ್ ಬಗ್ಗೆ ಅವಹೇಳನವಾಗಿ ಹೇಳಿಕೆಯನ್ನು ಕೂಡ ಕೊಡ್ತಿದ್ದಾಳೆ. ನಿಜಕ್ಕೂ ಇಶಾನಿ ಅಂತ ಥರ್ಡ್ ಕ್ಲಾಸ್ ಅಂತ ಹೇಳಿ ಇಲ್ಲಿ ಎಲ್ಲರೂ ಕೂಡ ಈಗ ಮಾತಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಂತೂ ಇಶಾನಿ ಡೌನ್ ಅಂತ ಹೇಳಿ ಎಲ್ಲರೂ ಕೂಡ ಬೈತಿದ್ದಾರೆ.